ಮನಸ್ಸಿಗೆ ಬೇಸರವಾದಾಗ ಏನಾಗುತ್ತದೆಯೋ ಎಂದು ಯೋಚಿಸುತ್ತಾ ನಿಲ್ಲಬೇಡ. ಏನಾದರೂ ಸಂಭವಿಸಿದರೂ ಕೂಡ ಅದು ನಮ್ಮ ಒಳಿತಿಗಾಗಿ ಎಂದು ಭಾವಿಸಬೇಕು. ಮಾನವರ ಸಂತೋಷದ ಎರಡು ಶತ್ರುಗಳು ನೋವು ಮತ್ತು ಬೇಸರ. ಜೀವನವು ಎಂದಿಗೂ ಕೂಡ ಬೇಸರ ತರಿಸುವುದಿಲ್ಲ. ಆದರೆ ಕೆಲವರು ಮಾತ್ರ ಬೇಸರಗೊಳ್ಳಲು ಆಯ್ಕೆ ಮಾಡುತ್ತಾರೆ. ಆದರೆ ಕೆಲವೊಮ್ಮೆ ಅನಿರೀಕ್ಷಿತವಾಗಿ ನಡೆಯುವ ಘಟನೆಗಳು ಸಂತೋಷ ತರುತ್ತವೆ. ಆದರೆ ನಿಜ ಏನೆಂದರೆ ಅನಿರೀಕ್ಷಿತ ಘಟನೆಗಳಿಂದ ಸಂತೋಷಕ್ಕಿಂತ ಬೇಸರ, ನೋವು, ಕಷ್ಟ ಇಂತಹುಗಳೇ ಸಿಗುವುದು ಅಧಿಕ. ಅನಿರೀಕ್ಷಿತ ಘಟನೆಗಳನ್ನು ಅವುಗಳ ಪಾಡಿಗೆ ಘಟಿಸಲು ಬಿಟ್ಟು ದಿನನಿತ್ಯ ಆಗಬೇಕಾದ ವಿಷಯಗಳ ಕಡೆಗೆ ಗಮನ ಹರಿಸುವುದು ಜೀವನದ ಅನಿವಾರ್ಯತೆ. ಆದರೆ ನಾವೆಲ್ಲರೂ ಕೂಡ ನಮ್ಮ ಜೀವನದ ಯಾವುದೋ ಒಂದು ಹಂತದಲ್ಲಿ ಬೇಸರಗೊಳ್ಳುತ್ತೇವೆ. ಆದರೆ ಆಗಾಗ ಬೇಸರಗೊಳ್ಳುವುದು ಯಾವಾಗಲೂ ಕೆಟ್ಟ ವಿಷಯವಲ್ಲ. ಆದರೆ ನೀವು ಯಾವಾಗಲೂ ಕೂಡ ಬೇಸರಗೊಳ್ಳುತ್ತಿದ್ದರೆ ನೀವು ಹೀಗೆಯೇ ಇರಬೇಕಾಗಿಲ್ಲ ಎಂದು ನೆನಪಿಸಿಕೊಳ್ಳಿ. ನೀವು ಅದರ ಬಗ್ಗೆ ಏನಾದರೂ ಮಾಡಬಹುದು, ನಿಮಗೆ ಆನಂದಿಸಬಹುದು ಮತ್ತು ನಿಮ್ಮಲ್ಲಿ ಉತ್ಸಾಹ ಮತ್ತು ಸೃಜನಶೀಲತೆಯನ್ನು ಹುಟ್ಟುಹಾಕುವಂತಹ ಕೆಲಸವನ್ನು ಮಾಡುವ ಮೂಲಕ ನೀವು ಹೊಂದಿರುವ ಹೆಚ್ಚುವರಿ ಸಮಯವನ್ನು ಬಳಸಿಕೊಳ್ಳಲು ಹೊಸ ಮಾರ್ಗವನ್ನು ಕಂಡುಕೊಳ್ಳಬಹುದು. ಆದರೆ ಬೇಸರವು ಸಮಯದ ಭಾಷೆಯನ್ನು ಮಾತಾಡುತ್ತದೆ ಮತ್ತು ಅದು ನಿಮ್ಮ ಜೀವನದ ಅತ್ಯಮೂಲ್ಯ ಪಾಠವನ್ನು ನಿಮಗೆ ಕಲಿಸುತ್ತದೆ. ಆದರೆ ನಿಮಗೆ ಜೀವನ ಬೇಸರವಾಗಿದೆ ಎಂದರೆ ನಂತರ ನೀವು ನಂಬುವ ಯಾವುದಾದರೂ ಕೆಲಸದಲ್ಲಿ ಪೂರ್ಣ ಹೃದಯದಿಂದ ತೊಡಗಿಸಿಕೊಳ್ಳಿ. ಅದಕ್ಕಾಗಿ ಬದುಕಿ, ಅದಕ್ಕಾಗಿ ಜೀವನ ಸಾಗಿಸಿ. ಆಗ ನೀವು ಎಂದಿಗೂ ಕೂಡ ನಿಮ್ಮದಾಗಲು ಸಾಧ್ಯವಿಲ್ಲ ಎಂದು ಭಾವಿಸಿದ್ದ ಸಂತೋಷವನ್ನು ನೀವು ಕಂಡುಕೊಳ್ಳುವಿರಿ.